ಸರ್ಕಾರಿ ಶಾಲೆ ಉಳಿವಿಗಾಗಿ ಕೊಪ್ಪಳದ ಜಿಲ್ಲಾಧಿಕಾರಿಗಳು ಒಂದು master plan ಅನ್ನ ಮಾಡಿದ್ದಾರೆ, ಒಂದು ಮಾದರಿ ಆಗುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತಿನ ದಿನಮಾನದಲ್ಲಿ ಸರ್ಕಾರಿ ಶಾಲೆಗಳು ನ್ಯಾಷನಲ್ ಸ್ಕೂಲ್ಗಳಿಗೋ ಇಂಟರ್ನ್ಯಾಷನಲ್ ಸಿಲೆಬಸ್ಗೋ ನಾವಿಲ್ಲಿ ಕಾಂಪಿಟೇಷನ್ ಕೊಡ್ಲಿಕ್ಕೆ ಆಗೋದಿಲ್ಲ. ಇವತ್ತಿನ ಸ್ಕೂಲ್ಗಳು ಹೆಂಗಿದ್ದಾವೆ, ಪ್ರೈವೇಟ್ ಸ್ಕೂಲ್ಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಒಡ್ಡುವ ರೀತಿಯಲ್ಲಿ ಸರ್ಕಾರಿ ಶಾಲೆಗಳನ್ನ ತಂದು ನಿಲ್ಲಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಗತ್ಯವಾದಂತ ಅನೇಕ ಮೂಲ ಪರಿಕರಗಳು ಬೇಕಾಗುತ್ತೆ. ಅದಕ್ಕೆ ದುಡ್ಡು, ಆ ದುಡ್ಡನ್ನು ಹೊಂದಿಸೋದಂಗೆ ಅಂತ ಹೇಳಿದ್ರೆ ಶಾಲೆಗಳ ನಿರ್ಮಾಣಕ್ಕೆ ಕಾರ್ಪೊರೇಟ್ ಫಂಡ್ಗಳ ಬಳಕೆಗೆ ಚಿಂತನೆ ಮಾಡ್ತಾ ಇದ್ದಾರೆ. C S R fund C S R fund ಅನ್ನ ಶಾಲೆಗಳಿಗೆ ಬಳಸಿ ಆ ಶಾಲೆಗಳನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಂಟು ಕೋಟಿ ರೂಪಾಯಿ ನಿಧಿಯನ್ನು ಬಳಸಿ ವಿವಿಧ ಕಡೆಗಳಲ್ಲಿ ಶಾಲೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಸಿ ಎಸ್ ಆರ್ ಫಂಡ್ ಒದಗಿಸುವಂತೆ ಕಾರ್ಖಾನೆಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಕೊಪ್ಪಳದ ಜಿಲ್ಲಾಧಿಕಾರಿ ಸುರೇಶ್ ಹಿಟ್ನಾಳ್ ಅವರಿಂದ ಮಾದರಿ ನಡೆಯದು. ಮುಖ್ಯಮಂತ್ರಿಗಳ ಸಲಹೆ ಮೇರೆಗೆ ಶಾಲಾ ಕಟ್ಟಡಗಳ ನಿರ್ಮಾಣಕ್ಕೆ ಹೆಚ್ಚು ಒತ್ತನ್ನು ನೀಡಲಾಗ್ತಾ ಇದೆ. ಈ ವರ್ಷ ಸರ್ಕಾರಿ ಶಾಲಾ ಕಟ್ಟಡಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಜ್ಜುಗೊಳಿಸಲಾಗ್ತಾ ಇದೆ. ಮುಂದಿನ ವರ್ಷ ಸಾರ್ವಜನಿಕರ ಆರೋಗ್ಯಕ್ಕೆ ನಿಧಿ ಬಳಸಲಿಕ್ಕೆ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ಸಿ ಎಸ್ ಆರ್ ಫಂಡ್ ನೀಡಲಿಕ್ಕೆ ಕೊಪ್ಪಳದ ಅನೇಕ ಕಾರ್ಖಾನೆಯ ಮಾಲೀಕರು ಒಪ್ಪಿದ್ದಾರೆ. ಇದು ಮುಖ್ಯಮಂತ್ರಿಗಳ ಒಂದು ಕಲ್ಪನೆಯೂ ಹೌದು. ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವ ಮೂಲಕ ಶಾಲೆಗಳನ್ನು ಸುಸಜ್ಜಿತವಾಗಿ ಕಟ್ಟೋದ್ವಾ ಕಟ್ಟುವ ಕೆಲಸವನ್ನ ಅಲ್ಲಿನ ಜಿಲ್ಲಾಧಿಕಾರಿ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಈ ಕ್ರಮಕ್ಕೆ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಒಂದು ನಿರ್ದೇಶನ ಏನಿದೆ ಅಂದರೆ, ಇಲ್ಲಿರ್ತಕ್ಕಂಥ ಸಿ ಎಸ್ ಆರ್ ಅನ್ನು ನಾವು ಈ ವರ್ಷ ಶಾಲೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಬಳಕೆ ಮಾಡಿಕೋಬೇಕು. ಕರ್ನಾಟಕ ಪಬ್ಲಿಕ್ ಶಾಲೆ ಅಥವಾ ಕರ್ನಾಟಕ ಮಾಡೆಲ್ ಶಾಲೆ ಅಂತಕ್ಕಂಥದ್ದನ್ನು ನನ್ನ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿ ಮತ್ತು ನಾನು ಇಬ್ಬರು ಕೂಡ ಮಾತಾಡಿ ಸುಮಾರು ಒಂದು ಎಂಟೂವರೆ ಕೋಟಿಯಷ್ಟು ನಾವು ಬೇರೆ ಬೇರೆ ಇಂಡಸ್ಟ್ರಿ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ. ಅವರಿಗೆ ಒಂದೊಂದು ಶಾಲೆಯನ್ನು ವಹಿಸಿಕೊಡಲಾಗಿದೆ. ಅವರು ಅದರ ನಿರ್ಮಾಣ ಮಾಡಿ ನಮಗೆ ಕೊಡ್ತಾರೆ. ಆ ರೀತಿ
ಕೊಪ್ಪಳ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದಾರೆ ಸರ್ ಇದು.
ಕೊಪ್ಪಳ ಜಿಲ್ಲೆಯಲ್ಲಿ ಕೆಲವು ಗ್ರಾಮಗಳನ್ನ ತೆಗೆದುಕೊಂಡಿದ್ದೇವೆ. ಆ ಗ್ರಾಮಗಳಲ್ಲಿ ಅವರು ಕರ್ನಾಟಕ ಪಬ್ಲಿಕ್ ಶಾಲೆ ಅಥವಾ ಕರ್ನಾಟಕ ಮಾದರಿ ಶಾಲೆ ಅಂತಕ್ಕಂಥದ್ದನ್ನು ಮಾಡಿಕೊಡ್ತಾರೆ. ಕೆಲವರು ಮೂರು ಕೋಟಿ, ಕೆಲವರು ಎರಡು ಕೋಟಿ, ಕೆಲವೊಂದು ಇಂಡಸ್ಟ್ರಿ ಒಂದೂವರೆ ಕೋಟಿ, ಈ ರೀತಿ ಅನುದಾನವನ್ನು ಬಳಕೆ ಮಾಡಿಕೊಂಡು ಎಲ್ಲಿ ಬಳಕೆಗೆ ಯೋಗ್ಯ ಇದಾವೋ ಆ ಕೊಠಡಿಗಳನ್ನು ಇಟ್ಕೊಂಡು ಉಳಿದದ್ದನ್ನೆಲ್ಲನೂ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿ ಮಾಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ K K R D B ಅನುದಾನದಲ್ಲಿ ಈ ವರ್ಷದಲ್ಲೂ ಕೂಡ ಕೆಲವೊಂದು ರಸ್ತೆಗಳನ್ನು ತೆಗೆದುಕೊಂಡಿದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಇದೊಂದು ರೀತಿಯ ಒಳ್ಳೆಯ ಬೆಳವಣಿಗೆ, ಸರ್ಕಾರಿ ಶಾಲೆಗಳನ್ನು ಉಳಿಸೋದು ಜೊತೆಗೆ ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಸಾಧ್ಯವಾಗುವಂತ ಮಾತಲ್ಲ. ಯಾಕೆಂದ್ರೆ ಅವರ ಆ ಸ್ಟ್ರಕ್ಚರೇ ಬೇರೆ ಇರುತ್ತೆ, ಕಟ್ಟಡಗಳು ಬೇರೆ ಇರುತ್ತೆ, ಅಲ್ಲಿ ಸಿಗುವಂಥ ಸೌಕರ್ಯಗಳೇ ಬೇರೆ ಇರುತ್ತೆ. ಬಟ್ ಇದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಕಲ್ಪನೆ ಅಂತ ಕಾಣಿಸುತ್ತೆ. ಎಲ್ಲೆಲ್ಲಿ ಇದನ್ನ ಬಳಸಲಾಗ್ತಾ ಇದೆ, ಜೊತೆಗೆ ಬಳ್ಳಾರಿ ಅಥವಾ ಕೊಪ್ಪಳ ಅಥವಾ ಹೊಸಪೇಟೆ ಅಂತ ಹೇಳಿದ್ರೆ ಅನೇಕ ಕಾರ್ಖಾನೆಗಳಿರುವಂಥ ಜಾಗ ಅದು, ಅಲ್ಲಿ ಮಾತ್ರ ಇದು ಸಾಧ್ಯವಾಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಕಾಣಿಸುತ್ತೆ. ಹೇಗೆ ಹೇಗೆ ಬಣ್ಣಿಸ್ತಾ ಇದ್ದಾರೆ ಇದನ್ನ ಅಂತ ಹೇಳಿ ಜನ?
ಆ ದಶರಥ್ ಏನಂತಂದ್ರೆ ಸರ್ಕಾರಿ ಶಾಲೆಗಳು ಅಂದ್ರೆ ರಾಜ್ಯಾದ್ಯಂತ ಬಹಳಷ್ಟು ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆ ತಲುಪಿರುವಂತದ್ದು ಮತ್ತು ಮೇಲ್ಛಾವಣಿ ಕುಸಿತಿರುವಂತದ್ದು. ಈ ಬಗ್ಗೆ ಬಹಳಷ್ಟು ಅನೇಕ ವಾದಗಳನ್ನ ನಾವು ಕೂಡ ಟಿವಿ ಫೈವ್ ಮುಖಾಂತರ ಸರ್ಕಾರಕ್ಕೆ ಗಮನ ತರುವಂತ ಕೆಲಸ ಮಾಡಿರುವಂತದ್ದು. ಆದ್ರೆ ಇದರ ಬೆನ್ನಲ್ಲೇ ಇದೀಗ ಆ ಏನಂತಂದ್ರೆ ಈ ಜಿಲ್ಲಾಧಿಕಾರಿಗಳು ಮತ್ತು ಮಾದರಿ ನಿಡಿ ಮಾಡ್ತಾರೆ. ಅಂದ್ರೆ ಕೊಪ್ಪಳ ಜಿಲ್ಲಾಧಿಕಾರಿ ಅಂತ ಸುರೇಶ್ ಇಟ್ನಾಳ್ ಅವರು ಒಂದು ಮಾದರಿ ನಿಡಿಯನ್ನ ಹಮ್ಮಿಕೊಂಡಿರುವಂತದ್ದು. ಸ್ವತಃ ಏನಂದ್ರೆ ಸಿದ್ದರಾಮಯ್ಯ ಸಿಎಂ ಸಿದ್ದರಾಮಯ್ಯ ಅವರ ಸಲಹೆ ಮೇರೆಗೆ ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಸ್ವತಃ ಆ ಸಿದ್ದರಾಮಯ್ಯ ಅವರು ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಪ್ರಯತ್ನ ಮಾಡಿರುವಂತದ್ದು. ಏನೀಗ ಕೊಪ್ಪಳ ಏನು ತಾಲೂಕಿನಾದ್ಯಂತ ಬಹಳಷ್ಟು ಕಾರ್ಖಾನೆ ಇರುವಂತದ್ದು ಮತ್ತು ಕಾರ್ಪೊರೇಟ್ ಸಂಸ್ಥೆಗಳು ಪಡುವಂತ ಕಾರ್ಖಾನೆ ಇರುವಂತದ್ದು. ಪ್ರತಿ ವರ್ಷ ಇಂತಿಷ್ಟು ಸಿ ಎಸ್ ಆರ್ ಫಂಡ್ ಅಂತ ಇದು ಜಿಲ್ಲಾಧಿಕಾರಿ ಅಕೌಂಟ್ಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಆ ಅನುದಾನ ತೆಗೆದುಕೊಂಡು ಏನು ಅಲ್ಲಿ ಗಣಿತ ಬಾಧಿತ ಪ್ರದೇಶ ಇರ್ಬೋದು, ಕೆಲವೊಂದಿಷ್ಟು ಕಾರ್ಖಾನೆ ಬಾಧಿತ ಪ್ರದೇಶಗಳಲ್ಲಿ ರಸ್ತೆ ಇರ್ಬೋದು, ಆರೋಗ್ಯ ದೃಷ್ಟಿಯಿಂದ ಕೆಲಸ ಮಾಡಿರೋದು ಸಾಮಾನ್ಯ. ಆದ್ರೆ ಈ ವರ್ಷ ಸಿದ್ದರಾಮಯ್ಯ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸೂಕ್ತವಾದಂತ ಸಲಹೆ ಕೊಟ್ಟಿದ್ದಾರೆ, ಸರ್ಕಾರಿ ಶಾಲೆಯನ್ನು ಉಳಿಸಬೇಕು, ಆ ಕಾರಣಕ್ಕಾಗಿ ನೀವು ಏನಾದ್ರೂ ಪ್ಲಾನ್ ಮಾಡಿ ಅಂತ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಸ್ವತಃ ಏನು ಕೊಪ್ಪಳ ಜಿಲ್ಲಾಧಿಕಾರಿ ಅಂತ ಸುರೇಶ್ ಇಟ್ನಾಳ್ ಅವರು ಇಲ್ಲ, ನಮ್ಮ ಭಾಗದಲ್ಲಿ ಬಹಳಷ್ಟು ಶಾಲೆಗಳ ದುರಸ್ತಿ ಆಗಬೇಕಾಗಿರುತ್ತೆ ಮತ್ತು ಹೊಸ ಹೊಸ ಶಾಲೆಗಳ ಕಟ್ಟಡ ನಿರ್ಮಾಣ ಮಾಡಬೇಕಾಗಿರುತ್ತೆ. ಆ ಕಾರಣಕ್ಕಾಗಿ ಏನು ಹಲವಾರು ಕಾರ್ಖಾನೆಯ ಮಾಲೀಕರ ಜೊತೆ ನಾವು ಮೀಟಿಂಗ್ ಸಭೆಯನ್ನು ಮಾಡಿದ್ವಿ. ಸ್ವತಃ ಅವರು ಕಾರ್ಖಾನೆ ಮಾಲೀಕರು ಕೂಡ ಸಿ ಎಸ್ ಆರ್ ಫಂಡ್ ನಿಧಿಯಿಂದ ಹಣವನ್ನು ಕೊಡಲು ಒಪ್ಪಿಗೆ ಒಪ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಎಂಟು ಎಂಟೂವರೆ ಕೋಟಿ ಅನುದಾನದಲ್ಲಿ ಇದೀಗ ಈ ಕೊಪ್ಪಳ ಏನು ಜಿಲ್ಲಾದ್ಯಂತ ಆಯ್ದ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇರ್ತದೋ ಅಂತ ಗ್ರಾಮಗಳಲ್ಲಿ ಹೊಸ ಶಾಲೆಯನ್ನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸ್ವತಃ ಸರ್ಕಾರದ ಜೊತೆಗೆ ಕೊಪ್ಪಳ ಜಿಲ್ಲಾಡಳಿತ ಮುಂದಾಗಿರುತ್ತದೆ. ಇದು ಬಹಳಷ್ಟು ಪ್ರಶಂಸೆಗೆ ಕಾರಣವಾಗಿರುತ್ತದೆ. ಅದ್ರ ಜೊತೆಗೆ ಇದು ಸ್ವಾಗತ ಕೂಡ. ಯಾಕಂತಂದ್ರೆ ಇಂದಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳು ಹೋಗ್ತಾರೆ, ಅಂತ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿರ್ತಾರೆ. ಅದ್ರ ಜೊತೆಗೆ ಸೂಕ್ತವಾದ ಕಟ್ಟಡ ಇಲ್ಲದೆ ಆ ಏನ್ ಶಾಲೆಯ ಆವರಣದಲ್ಲಿ ಕುಳಿತು ಪಟ್ಟಣ ಏನ್ ಪಾಠ ಕೇಳುವಂತ ಸ್ಥಿತಿ ನಿರ್ಮಾಣ ಆಗಿರುತ್ತದೆ. ಇಂಥ ಇದರ ಜೊತೆಗೆ ಈಗ ಸರ್ಕಾರ ಸಿದ್ದರಾಮಯ್ಯನವರು ಅದ್ರ ಜೊತೆಗೆ ಜಿಲ್ಲಾಧಿಕಾರಿ ಸುರೇಶ್ ಇಟ್ನಾಳ್ ಅವರು ಒಂದು ಪ್ಲಾನ್ ಮಾಡಿ ಈ ರೀತಿ ಆ ಅನುದಾನವನ್ನ ಎಂಟೂವರೆ ಕೋಟಿ ಅನುದಾನವನ್ನ ಕಾರ್ಖಾನೆ ಮಾಲೀಕರಿಂದ ಪಡೆದು ಅದನ್ನ ಹೊಸ ಸರ್ಕಾರಿ ಶಾಲೆಯ ಕಟ್ಟಡ ನಿರ್ಮಾಣ ಮಾಡಲು ಇವತ್ತು ಮುಂದಾಗಿರುವುದು ಬಹಳಷ್ಟು ಪ್ರಶಂಸೆಗೆ ಕಾರಣವಾಗಿರುತ್ತದೆ. ದಶರಥ್.
Thank you Nagaraj.